ಅಷ್ಟು ದಡ್ಡನೇನಲ್ಲ ನಾನು. ನಾನೊಬ್ಬ ಡಿಗ್ರಿ ಮಾಧ್ಯಮ ಓದಿದ್ದೀನಿ, ಏನೇನು ಬರಿಬೇಕನ್ನೋದು ಕಾಮನ್ ಸೆನ್ಸ್ ನನಗೂ ಇದೆ. ಈಗ ಇಷ್ಟ ತನಕ ಓದಿದ್ನಲ್ಲ, ಏನು ತಪ್ಪು ತಪ್ಪು ಓದಿದ್ನ್ಯಾ? ಹನ್ನೆರಡನೇ ವರ್ಷ ಜಿಲ್ಲೆಯೊಳಗ
ಬರವಣಿಗೆ
ಆಗಸ್ಟ್ ಹದಿನೈದಂದು ಜನವರಿ ಇಪ್ಪತ್ತಾರು ಎಲ್ಲವನ್ನ ನಾನೇ ಓದು ಭಾಷಣ ಮಾಡ್ತೀನಿ. ನಿಮ್ಮಲ್ಲಿ ಯಾವ್ದಾದ್ರು ಊರೊಳಗ ಓದಿದ್ದು ಯಾವ್ದಾದ್ರು ತಪ್ಪು ಓದಿದ್ದು ಏನ್ರ ಇದೇನಾ ಉದಾಹರಣೆ? ಕ್ಷೇತ್ರ ಹೋಗಿ ಏನ್ರ ಬೇರೆ ಹೆಸರು ಹೇಳಿದ್ದೀನ? ಸುಮ್ಮ ನೋಡಿ, ನಾನು ಯಾರನ್ನು ದ್ವೇಷ ಮಾಡಕ್ಕೋಲ್ಲ. ನೀವು ವಾಸ್ತವ ಸತ್ಯ ನನ್ನ ಎಬಿಲಿಟಿ ನೋಡ್ಕೊಂಡು ಮಾತಾಡಿ. ಎರಡೂವರೆ ವರ್ಷದೊಳಗ Kannada ಮತ್ತು ಸಂಸ್ಕೃತಿ ಇಲಾಖೆಯನ್ನ ಯಾವ ರೀತಿ ನಿರ್ವಹಣೆ ಮಾಡಿದ್ದೀನಿ ಅನ್ನೋದನ್ನು ಕೇಳಿ. ಒಬ್ಬ ಸಾಹಿತಿ, ನಾನು ಒಬ್ಬರು ಮನೆ ಒಂದ್ ಮದುವೆಗೆ ಹೋಗಿದ್ದೆ. ನನ್ನ ನನ್ನ ನಾನು ನಾನು ದೊಡ್ಡವನಂತ ನಾನು ಹೇಳ್ಕೊಂಡು ಎಂದೂ ಹೇಳ್ಕೊಳಕ್ ಇಷ್ಟಪಟ್ಟಾಗಲ್ಲ ನಾನು. ಒಬ್ಬ ಸಾಹಿತಿ ಹೇಳಿದ್ರು, ಹೆಸರು ಹೇಳಂದ್ರೆ ಹೇಳ್ತೀನಿ ಅವ್ರದ್ದು. Kannada ಮತ್ತು ಸಂಸ್ಕೃತಿ ಇಲಾಖೆ ನಿರ್ವಹಣೆ ಮಾಡಿದ್ದು ಪ್ರಮುಖರೊಳಗ ಮೂವಾರು ಇಬ್ರು ಇದ್ರು, ಅದ್ರಾಗ ಮೂರನೇದವ್ ನೀನು ಅಂತಂತಂದ್ರು. ನಮ್ ಸಿ ಡಿ ಪಿ ಇಲ್ಲೇ ಅದನ, ಮುಂದೆ ಅದಾನ, ಏನ್ ತಪ್ಪು ಬರ್ತಿದ್ದೀನಪ್ಪ ನಾನು? ನಮ್ ಸಿ ಡಿ ಪಿ ಇಲ್ಲೇ ಅದಾನ, ನಮ್ಮ ಅಧಿಕಾರಿಗಳು ಇಲ್ಲೇ ಅದಾರ. ಏನ್ ಏನಂದ್ರೆ ತಂಗಡಿಗೆ ಇದು ಏನು ಸಿಗಗಲ್ಲ ಅಂತ ಅಸ ಅಸಹಾಯಕರಾಗಬೇಡಿ ಸರ್.
ಅಕ್ಷರ Kannada ಸಂಸ್ಕೃತಿ ಇಲಾಖೆ ಅಕ್ಷರ ತಪ್ಪು ಬರ್ತದೆ ಅಂತ ಹೇಳ್ತಾರೆ.
ಈಗ Kannada ಸಂಸ್ಕೃತಿ ಇಲಾಖೆಯೊಳಗ ಅಧಿಕಾರಿ ಇಲ್ಲೇ ಅದ, ನಾನೇನು ಅವನಿಗೇನು ಹೇಳಿಲ್ಲ. ಅಧಿಕಾರಿಗೆ ಬರೇ ಹೊತ್ನಾಗೂ ಇದ್ದ, ಬರೋ ಹೊತ್ನ್ಯಾಗ ಬರ್ಸೋ ಹೊತ್ನಾಗನ ಹೇಳಿದ. ನಾನು ಏನೋ ಬರೆಯಕತ್ತಿದ್ದೆ ಬೇರೆ, ಅವ್ರೆಲ್ಲರೂ ಸೇರಿ ಶುಭವಾಗಲಿ ಅಂತ ಬರೀರಿ ಅಂತಂದ್ರು. ಶುಭವಾಗಲಿ ಅಂತ ಬರೆದು ಮ್ಯಾಲೆ ಬದ್ ಒತ್ತು ಸ್ವಲ್ಪ ನಾನು ಇದು ಸತ್ಯ.
ಅಲ್ಲ, ಆಲ್ರೆಡಿ ಬರ್ದಿದ್ದೀರಿ ಸರ್ ನೀವು.
ಈಗ ನಾನೇ ನಾನು ನಾನು ಒಂದೇ ಒಂದು ಕೇಳ್ತೀನಿ, ಈ ಗಲಿಬಿ ಅಫ್ಕೋರ್ಸ್ ಗಲಿಬಿಲಾಗಿರ್ಬೋದು, ಇಲ್ಲ ಟೆನ್ಷನ್ದಾಗ ಇರ್ಬೋದು, ಬೇರೆ ಏನಾರು ಇರ್ಬೋದು, ಅದಲ್ಲ ನಾನು ಹೇಳೋದು.
ಹಾ.
ಆದ್ರೆ ಅಕ್ಷರ ಬರಿಲಾರ್ದಂತ ಪರಿಸ್ಥಿತಿ ಒಳಗೆ ತಂಗಡಿಗಿಲ್ಲ. ಇದು ಹನ್ನೆರಡನೇ ವರ್ಷ ರಾಜಕಾರಣ ಅಧಿಕಾರದಾಗ ಇರಕತ್ತಿ ನಾನು. ಈ ಕ್ಷೇತ್ರ ಜನರಿಗೆ ಗೊತ್ತಿಲ್ಲ ನಾನು Kannada ತಂಗಡಿಗೆ ಎಷ್ಟು ಬರ್ತೈತೆ, ಇಂಗ್ಲೀಷ್ ಎಷ್ಟು ಬರ್ತೈತೆ ಅನ್ನೋದು ಈ ಕ್ಷೇತ್ರ ಜನರಿಗೆ ಗೊತ್ತಿಲ್ಲ, ಈ ರಾಜ್ಯ ಜನರಿಗೆ ಗೊತ್ತಿಲ್ಲ. ನೋಡ್ರಿ, ನಾನು ಬಿ ಎಸ್ ಸಿ ಓದಿದ್ದೀನಿ.
ಬಿ ಎಸ್.
ನಾನು ಹಾ ನನಗೊಂದು ಕಾಮನ್ ಸೆನ್ಸ್ ಇದೆ. ಮನುಷ್ಯನ ತಾಳ್ಮೆ ಪರೀಕ್ಷೆ ಮಾಡಬಾರ್ದು.